ಈಕಿ ಮಸೀಬ್ನಾಳದಾಕಿ ಬೀಳುದು ತೆಳಗರಿ ಬಿದ್ರು ಮತ್ತ ಮ್ಯಾಲ ಮೂಗು ನಂದ ಐತಿ ತಾಡ್ರಿ ಅತ್ತ.
ಹಿಂಗಂದನ ಸರಿ ಆ ಮಗನ್ ನೋಡ್ತಾನೆ, ಗುಂಡನ ಹಾಕ್ತಾನ ಅವನ.
ಹುಚ್ಚಪೆ ಅಲ್ಲ ಮೂಗ ಮ್ಯಾಲ ತಾಳ ಹೇಳ್ತಿ ಹುಚ್ಚಪೇಲಿ, ಮತ್ತಾಕಿದ ಮೂಗ ಮ್ಯಾಲ ಇರ್ತತ್ಲ ಏನ ಮಣ್ಣು ತೆಳಗ ನೆಲ ನೋಡ್ತಿರ್ತೈತೇನ?
ಹೌದು, ಮ್ಯಾಲ ಐತಲ್ಲ.
ಆಕಿ ಮೂಗ ಮ್ಯಾಗ ಇರುದ್ಲ, ನೀ ನೋಡ್ತಿ ನೋಡ್ತಿಲ್ಲ ತೆಳಗ ನೆಲ ಅದನ್ನ ನೋಡ್ಕೋ.
ಹೌದು ಹೌದಲ್ಲ.
ಅದೆಲ್ಲ ಮಾತಾಡಬೇಡ. ಹೆಂಗ ಮಾತಾಡಿದ್ರು ಡೈರೆಕ್ಟ ಮಾತಾಡಂಗಿಲ್ಲ, ಯಾವುದೇ ವಿಷಯ ಮ್ಯಾಲ ಹಾಕಿ ಬಳಚಾಡೋದಿರ್ತೈತಿ ಅದನ್ನ.
ಹಾ ಹಾ ಹೌದು, ಖರೆ ಐತಲ್ಲ.
ಇವ್ ಹಂಗಿಲ್ರಿ, ಇವ್ ಡೈರೆಕ್ಟ ಹೋಗೇ ಬಿಡ್ತಾನ್ರಿ, ಇವ್ ಒಳ್ಳ ಒಣಿಕೆ ತಿಳ್ಕೊತ
ಹ್ಯಾಂಗ್ರಿ? ಹ್ಞೂ, ಅಲ್ಲಿ ಹಾಕ್ಬೇಕು ಒಣಗಿ ಒಳ.
ಇರ್ಲಿ.
ಹಾ,
ಅದಕ್ಕೆ ಏನು ಮಾಡ್ಬೇಕಾಗೈತ್ರಿಪ್ಪ ಈಗ?
ಏನ್ ಮಾಡ್ಬೇಕಾಯ್ತು ತಂಗಿ?
ಕೋಡಿನ ಬದಲು ಕೇಳಿದ್ದೀವಿ ಅದು ವಿಷಯ ಅಲ್ಲೇ ಇಟ್ಟಾರಿ.
ಹೌದು ಹೌದಲ್ಲ.
ಅದು ಹಂಗಿಲ್ಲ ಲಕ್ಷ್ಮಣ, ನಿನಗ ಅಲ್ಲಿ ಮುತ್ಯಾಗ ಹತ್ತಂಗಿಲ್ಲ ಅದ್ರ ಸುದ್ದಿ.
ಏ ಹತ್ತುದಲ್ಲ, ಅದು ಭಾಳ ಬಿರ್ಸೈತೆ ತಗೋ.
ಯಾಕಂದ್ರ ಕೋಡ ಏನಾಗಿ ಉಳ್ದೈತಿ, ಯಾರ ಮನ್ಯಾಗ ಐತಿ, ಅದು ಏನು ಮಾಡ್ಲತೈತಿ?
ಹಾ ಹೌದಲ್ಲ, ಹೌದ.
ಆ ಒಂದಾನೊಂದು
ಹಾ, ಇದಕ್ಕೆ ಬಾರಿಸೋದಪ್ಪ. ಹೌದ,
ಏನು ಹೇಳ್ತಾರು?
ಇದಕ್ಕೆ ಬಾರಿಸೋಳಿಕೆ ಹೌದಾ?
ಹೌದು ಹೌದಲ್ಲ.
ಇದು ಈ ಹೆಣ್ಣು ಬಾರಿಸಾಡೋದು ಡಪ್ಪಪ್ಪ ಇದು. ಹಾ
ಹರೇ ಹಾ ಆ ಆ ಆ ಹಾಗೆ
ಗಿ ಗೀ.
ಎಲ್ಲಿ ತಂದು ಬಿಟ್ಟಾರಪ್ಪ ಸುದ್ದಿ?
ಹ್ಞೂ, ಗಾಡಿ ಗಟ್ಟರ್ಗ ಎತ್ ಲೈನ್ ಕಾತ್ಲ.
ಅವು ಅಲ್ಲಿ ಲೈನ್ ಮ್ಯಾಗ ಇಲ್ಲಿಗ
ಇಲ್ಲ ಇಲ್ಲ, ಬಿಟ್ಟಾವ್ ತಳನ.
ಲೈನ ಬಿಟ್ಟಾರ ಅವ್ರೀಗ.
ಮೊದಲ ಬಿಟ್ಟಾವ ಎರಡೇ ಪದಕ್ಕ.
ಏನಂತ ಹೇಳಿ?
ಏನಂತ?
ನಾವು ಕೇಳಿದ ವಿಷಯ ಅಲ್ಲೇ ಇಟ್ಕೊಂಡು ಹೋಗ್ಯಾರಿ.
ಹೌದು ಹೌದು.
ಕೇಳಲಾರ್ದ ಹೇಳತ್ಯಾರ.
ಏ ಹಂಗಲ್ಲ.
ಪರಶುರಾಮ ಇದ್ದತ್ತ.
ಹಾ.
ಪರಶುರಾಮನ ಅವತಾರದಾಗ ತಾಯಿ ಆಜ್ಞೆ ಆಗಿತ್ತ ಅವಂಗ.
ಹಾ.
ಏನಂತ ಹೇಳಿ?
ಏನಂತ ತಂಗಿ?
ಸೀರೆ ಉಟ್ಟ ಅವ್ರನ್ನ ಒಟ್ಟ ಹೊಡಿಬೇಡ, ಸೀರೆ ಉಡಲ್ದವ್ರನ್ನ ಬಿಡಬೇಡ.
ಹೌದಲ್ಲ.
ಅಲ್ಲಿ ಸೀರೆ ಉಟ್ಟದೀವಿ ನಾವು ಸ್ವತಃ ಬಾಯಿಲಿ ಒಪ್ಕೊಂಡದಿ.
ಏ ಒಪ್ಕೊಂಡಲ್ಲ.
ಆ ಸೀರೆ ಉಟ್ಕೊಂಡದೀವಿ ಅಂತ ಸ್ವತಃ ಬಾಯಿಲಿ ಒಪ್ಕೊಂಡೆ ಅಂದ್ರ ದೊಡ್ಡವ್ ಹೆಂಗಾಗ್ತಿ?
ಹಾ. ಏ ನೀ ದೊಡ್ಡವನ ಅಲ್ಲ.
ಆಗ್ಲಕ್ಕ ಬರಂಗಿಲ್ಲ.
ನಮ್ಕಿ ಸಣ್ಣವನ.
ನಾವು ಮಾತಾಡಿರೋ ಮಾತು ಮುರಿದ ಮಾತಾಡಿದ್ದೆ ಅಂದ್ರೆ ನೀ ದೊಡ್ಡವ.
ಏ ನೀ ದೊಡ್ಡವನ ಕಣದಾಳ ನಾವು.
ನೀವು ಹಂಗಿಲ್ಲಲ್ರಿ.
ಹೆಂಗ್ರಿ?
ನಾನು ಒಂದು ಮಾತು ಹೇಳೇನ್ರಿ.
ಏನಂತ?
ಈಕೆ ಮಸೀಬ್ನಾಳದಾಕಿ ಬೀಳುದು ತೆಳಗರಿ, ಬಿದ್ರು ಮತ್ತೆ ಮ್ಯಾಲ ಮೂಗು ನಂದ ಐತತ್ತಾಳ್ರಿ ಅತ್ತ.
ಹಿಂಗಂದಾನ? ಸರಿ, ಆ ಮಗನ್ ನೋಡ್ತಾನೆ.
ಹುಚ್ಚಪೆ ಅಲ್ಲ,
ಗುಂಡನ ಹಾಕ್ತಾನ ಅವನ.
ಮೂಗ ಮ್ಯಾಲ ತಾಳ ಹೇಳ್ತಿ ಹುಚ್ಚಪೇಲಿ.
ಹೌದು.
ಮತ್ತಾಕಿದ ಮೂಗ ಮ್ಯಾಲ ಇರ್ತತ್ಲ ಏನ ಮಣ್ಣು ತೆಳಗ ನೆಲ ನೋಡ್ತಿರ್ತೈತೇನ?
ಮ್ಯಾಲ ಐತಲ್ಲ.
ಆಕಿ ಮೂಗ ಮ್ಯಾಗ ಇರುದ್ಲ, ನೀ ನೋಡ್ತಿ ನೋಡ್ತಿಲ್ಲ ತೆಳಗ ನೆಲ ಅದನ್ನ ನೋಡ್ಕೋ.
ಹೌದು ಹೌದಲ್ಲ.
ಅದೆಲ್ಲ ಮಾತಾಡಬೇಡ. ಹೆಂಗ ಮಾತಾಡಿದ್ರು ಡೈರೆಕ್ಟ ಮಾತಾಡಂಗಿಲ್ಲ.
ಹಾ. ಹಾ. ಹೌದು.
ಯಾವುದೇ ವಿಷಯ ಮ್ಯಾಲ ಹಾಕಿ ಬಳಚಾಡೋದಿರ್ತೈತಿ ಅದನ್ನ.
ಖರೆ ಐತಲ್ಲ.
ಇವ್ ಹಂಗಿಲ್ರಿ.
ಹೆಂಗ್ರಿ?
ಇವ್ ಡೈರೆಕ್ಟ ಹೋಗೇ ಬಿಡ್ತಾನ್ರಿ. ಇವ್ ಒಳ್ಳ ಒಣಿಕೆ ತಿಳ್ಕೊತ.
ಹ್ಞೂ, ಅಲ್ಲಿ ಹಾಕ್ಬೇಕು ಒಣಗಿ ಒಳ.
ಇರ್ಲಿ.
ಹಾ.
ಅದಕ್ಕೆ ಏನು ಮಾಡ್ಬೇಕಾಗೈತ್ರಿಪ್ಪ ಈಗ?
ಏನ್ ಮಾಡ್ಬೇಕಾಯ್ತು ತಂಗಿ?
ಕೋಡಿನ ಬದಲು ಕೇಳಿದ್ದೀವಿ, ಅದು ವಿಷಯ ಅಲ್ಲೇ ಇಟ್ಟಾರಿ.
ಹೌದು ಹೌದಲ್ಲ.
ಅದು ಹಂಗಿಲ್ಲ ಲಕ್ಷ್ಮಣ, ನಿನಗ ಅಲ್ಲಿ ಮುತ್ಯಾಗ ಹತ್ತಂಗಿಲ್ಲ ಅದ್ರ ಸುದ್ದಿ.
ಏ ಹತ್ತುದಲ್ಲ, ಅದು ಭಾಳ ಬಿರ್ಸೈತೆ ತಗೋ.
ಯಾಕಂದ್ರ ಕೋಡ ಏನಾಗಿ ಉಳ್ದೈತಿ, ಯಾರ ಮನ್ಯಾಗ ಐತಿ, ಅದು ಏನು ಮಾಡ್ಲತೈತಿ?
ಹಾ. ಹೌದಲ್ಲ.
ಆ ಒಂದಾನೊಂದು ಟೈಮದೊಳಗೆ ಯಾವ ಪಾರ್ವತಿ ಇದ್ದಕ್ಕೆ ಧರ್ಮಸಭಾ ಕೂಡಿಸಿದಳ ಕೈಲಾಸದೊಳಗ.
ಹೌದ. ಏನಾಗಿದ್ದೇವ? ಹೌದಲ್ಲ, ಹಿಂಗ.
ಧರ್ಮಸಭಾ ಕೂಡಿಸಿದಾಗ ಆ ಧರ್ಮಸಭಾದೊಳಗೆ ಹುಗ್ಗಿ ಮಾಡುವಂಥ ಟೈಮದೊಳಗೆ
ಹಾ. ಏನಾಗಿತ್ತು?
ಪಾರ್ವತಿ ಕೈ ಒಳಗಿನ ಉಂಗುರ ಜರದ ಬಿದ್ದಿತ್ತ ಬಟ್ಟಿನೊಳಗಿಂದ.
ಹೌದಲ್ಲ.
ಎದರಾಗ? ಹುಗ್ಗ್ಯಾಗ.
ಹೋಗ್ಯಾಗ ಬಿದ್ದಿತ್ಲ.
ಹುಗ್ಗಿ ಒಳಗ ಉಂಗುರ ಜರದ ಬಿದ್ದಾಗ ಮೂರು ಕೋಡಿನ ಬಸವಣ್ಣಪ್ಪ ಹಾದ ನಡೆದಿದ್ದ ಅದ ಜಾಗದ ಅಂದ.
ಆ ಅವಾಗ ಏನಾಯ್ತ್ರಿ?
ಬಸವಣ್ಣಪ್ಪ ಕೇಳ್ತಾನೆ, ಯಾಕವ ಮಾರಿ ಸಣ್ಣ ಮಾಡಿ ನಿತ್ತದಿ, ಏನಾಗೇತಿ ನಿನಗ?
ಹಾ. ಅಂದಾಗ
ಏನಾಗೈತಿ ನಿನಗ ಮಾರಿ ಸಣ್ಣ ಮಾಡಿದಿ ಅಂದಾಗ ಅವಾಗ ಹೇಳ್ತಾಳೆ, ಏ ಬಸವಣ್ಣ, ನನ್ನ ಯಾಕಂದ್ರ ಕೈ ಒಳಗಿನ ಉಂಗುರ ಜರದ ಬಿದ್ದೈತಿ ಇದ್ರೊಳಗ.
ಹೌದಾ. ಹಾ ಹಾ. ಹಾ. ಹೌದು.
ಹೌದು ಹೌದು, ಹುಗ್ಗಿಯಾಗಿ ಬಿದ್ದೈತಿ.
ಉಂಗುರ ಜರದ ಬಿದ್ದೈತಿ ಅಂದಾಗ ಅವಾಗ ಬಸವಣ್ಣಪ್ಪ ಹೇಳ್ತಾನ.
ಏನಂತ?
ಯವ್ವ ಇದೇನ ದೊಡ್ಡದಾಗದ ಉಂಗುರ ತೆಗೆದು ಕೊಡ್ತಾನಲ್ಲ ಅಂದಿವ.
ಹೌದಲ್ಲ.
ಉಂಗುರ ತೆಗೆದು ಕೊಡ್ತಾನ ತಿಳ್ಕೊಂಡು
ಹ
ಕೋಡ ಹಾಕಿ ಹುಗ್ಗಿಯಾಗ ತಿರುಲಾಕತ್ತ.
ಅವಾಗ ಏನೈತ್ರಿ?
ಹುಗ್ಗಿ ಒಳಗ ಕೋಡ ಹಾಕಿ ತಿರುಲಾತ್ತ. ತಿರು ಅಂತ ಟೈಮದೊಳಗೆ ಕೋಡ ಮುರಿದ ಬಿತ್ತು, ಉಂಗುರ ಮ್ಯಾಲ ಬತ್ತ.
ಹ ಬತ್ರಲ್ಲ.
ಅದ ನಡಬಾರಕಿನ ಕೋಡ ಮುರಿದ ಬಿತ್ತು ಹುಗ್ಗ್ಯಾಗ.
ಹೌದು ಹೌದು ಹೌದು.
ಉಂಗುರ ತೆಗೆದು ಕೊಡಾಗ ಕೋಡ ಮುರಿದ ಬಿತ್ತು.
ಹೌದಲ್ಲ. ಹ
ಬಸವಣ್ಣಪ್ಪ ಉಂಗುರ ತೆಗೆದು ಕೊಟ್ಟ ಕೇಳ್ತಾನ ಪಾರ್ವತಿ.
ಏನಂತ ಕೇಳ್ತಾನು?
ನೋಡುವ, ನಿಂದ್ರೆ ಉಂಗುರ ತೆಗೆದು ಕೊಟ್ ನೀ ನನ್ನ ನಡುವಿನ ಕೋಡ್ರೆ ಮುರಿತ.
ಮುರಿತಲ್ಲ.
ಇದು ಚಾಜಕ್ ಬರ್ಬೇಕ ಜಗತ್ತಿನೊಳಗೆ.
ಹೌದು.
ಏನ್ ಮಾಡ್ತೀಯೋ ನನಗ್ ಗೊತ್ತಿಲ್ಲ, ಚಾಜ್ ಬರುವಂಗ ಮಾಡಂದಾಗ ಅವಾಗ ಪಾರ್ವತಿ ಆಶೀರ್ವಾದ ಮಾಡ್ಯಾಳ.
ಹ ಹೌದಲ್ಲ.
ಏನಂತ ಹೇಳಿ?
ಏನಂತ ತಂಗಿ?
ನೋಡಪ್ಪ, ನೀ ಏನ್ ನನಗ ಉಂಗುರ ತೆಗೆದು ಕೊಟ್ಟಿಯಲ್ಲ, ಈ ಉಂಗುರ ಕಾರುಣಿ ಒಳಗ ನಿನ್ನ ಮೆರವಣಿಗೆ ತೆಗಿತಾರ.
ಹೌದಲ್ಲ. ಹೌದು.
ಇದೇ ನನ್ನ ಉಂಗುರ ನಿನ್ನ ಕೋಡಿಗೆ ಕೋಡಬಳಿ ಆಗಲಿ ಹೋಗತ್ತೇಳಿ ಆಶೀರ್ವಾದ ಮಾಡ್ಲ.
ಆ ಮಾಡಿದ ತಾಯಿ.
ಈಗ ಸದಾ ಎತ್ತುಗಳ ಮೆರವಣಿಗೆನಾಗ ಇತ್ತಂದ್ರ ಎರಡು ಕೋಡಿಗೆ ಒಂದೊಂದು ಕೋಡಬಳಿ ಹಾಕ್ತಾರ.
ಏ ಹಾಕ್ತಾರಲ್ಲ ಕಾರುಣ್ಯಾಗ.
ಅದ ಪಾರ್ವತಿ ತೆಗೆದು ಕೊಟ್ಟಿರುವಂತ ಉಂಗುರದ.
ಹೌದು.
ಇನ್ನ ಕೋಡೇನಾಗಿ ಉಳಿತು?
ಏನಾಗಿ ಉಳ್ತೀರಿ?
ಆ ನಡುವಿನ ಕೋಡ ಎದರಾಗ ಮುರಿದಿತ್ತು?
ಹ ಎದ್ರಾಗ್ರಿ?
ಹುಗ್ಗಿ ಒಳಗ ತಿರುವ್ಯಾಡ ತೆಗಿಯುವಾಗನ ಮುರಿದಿತ್ತ.
ಹೌದಲ್ಲ.
ಅವಾಗ ಪಾರ್ವತಿ ಹೇಳ್ತಾಳು, ಹುಗ್ಗಿ ಒಳಗ ತೆಗಿಯಾಗನ ನಿನ್ನ ಕೋಡ ಮುರಿದೈತಿ ಅಂದ್ರ ಈ ಹುಗ್ಗಿ ಒಳಗ ತಿರುವಂತ ಹುಟ್ಟಾಗಿ ಉಳಿಲಿ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಲ.
ಏನಂತೇವ? ಹೌದಾ? ಹೌದು ಹೌದಲ್ಲ, ಮಾಡ್ಯಾಳ.
ಅದ ಹುಗ್ಗಿ ತಿರು ಹುಟ್ಟಾಗಿ ಉಳಿದು ಬಿಟ್ಟೈತಿ ಕಲಿಯುಗದೊಳಗ.
ಹೌದು ಹೌದ.
ಹಾ ಇವು ನಮಗ್ ಬೇಕಾಗಿ ಕಡಚಿ ತಗೋತೀವು.
ಹೌದು. ಹೌದು.
ಮೇಲ ಇವು ತಗಡಿನೂ ಎಲ್ಲ ಸ್ಟೀಲ್ಗಳು ಈ ಕಡೆ ತೋಲಾತಿದೀವು.
ಈಗ ಬಂದಾವ ಇವೆಲ್ಲ.
ಅದ ಹಂಗಿಲ್ಲ.
ಹೆಂಗ್ರಿ?
ಹುಗ್ಗಿ ತಿರುವಂತ ಹುಟ್ಟಾಗಬೇಕಾತು.
ಹ
ಕೈಯಾಗ ತೆಗೆದು ಕೊಟ್ಟಿರೋ ಉಂಗ್ರ ಕೋಡ್ಬಳಿಯಾಗಿ ಉಳಿಬೇಕಾತು.
ಕೋಡ್ಬಳಿ ಕೋಡ್ಬಳಿ.
ಇವ್ ಹೇಳ್ತಾನ ಅರಿಶಿನ ಬೇರಾಗೈತಿ.
ಏ ಕ್ವಾಣ ಇದ್ದಂಗ ಇವು. ಕ್ವಾಣಿನ ಮುಂದೆ ಕಿನ್ನೂರು ಬಾರಿಸಿದ್ರೆ ಏನತ್ತಿತ್ತ?
ಹಾ ಹಾ
ಕೊಳಗು ಯಾವುದು ಕೊಂಬ ಯಾವುದು ಹತ್ತಿತ್ತ ಅಂತ ಕ್ವಾಣ ಇದೆ.
ಕೇಳತಿತ್ತ ಹಂಗಾಗೈತಿ.
ಹೌದು.
ಇರ್ಲಿಪ್ಪ.
ಇರ್ಲಿ.
ಅದಕ್ಕ ಇನ್ನ ಬರೀ ಬೇದ್ಯಾಡಿ ಹಾಡಿಕೆ ಮಾಡಿದ್ರು ಅಲ್ಲ.
ಹಾ ಹಾ
ಭಕ್ತಿ ಸಾರಿ ಹಿಡಿಯೋ ನೀನು ಹೊತ್ತು ಹೊಂಡ್ಲಕ್ ಬಂದೈತಿ.
ನಡಿಲ್ಲ, ಒಳ್ಳೆ ಸಾಹಿತ್ಯಗಳು ನಡೀಲಿ.
ಹಾ ಹಾ ನಾವು
ವರ್ಷಾನಗಟ್ಲೆ ಮಲಿನ ಒಳಗೆ ಬಿದ್ದಿರ್ತೈತಿ ಮಾನವ. ಇದು ಒಳ್ಳೇದೇನೈತಿಲ್ಲ ಕಿವಿ ಒಳಗೆ ಬೀಳಿ.
ಹೌದ್ರಿ.
ಹೌದು.
ಅದಕ್ಕೆ ಏನ್ ಮಾಡ್ಬೇಕಾಗೈತಿ ಈಗ?
ಹಾ ಏನ್ರಿ?
ನಾವು ಒಂದು ಭಕ್ತಿ ಸಾರಿ ಹಿಡಿಬೇಕಾಗೈತಿ, ಅವರು ಒಂದು ಭಕ್ತಿ ಸಾರಿ ಹಿಡಿದು ಟೈಮ್ ಅನ್ಕೋಟಿಗೆ 5ಕ್ಕೆ ಬರ್ತೈತಿ, ಮಂಗಳಾರತಿ ಮಾಡಿ ಬಿಡ್ಲಾಕ್ ಬರ್ತೈತಿ.
ಹಾ ಹಿಡಿಲ್ಲ. ಹೌದು, ನಡಿಲಿವ.
ದೂರ ಇಲ್ಲ ದೇವರ
ತಿಳಿದವಾಗ ಇಲ್ಲ ದೇವರ ತಿಳಿದವಾಗ
ದೂರ ದೂರ ಇಲ್ಲ ತಿಳಿದವಾಗೋ.
ದೇವರ ಆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ.
ಬೇಕಾಗ ಹೋಗಬೇಕು ನಾಲ್ಕು ಮಂದಿ ಒಳಗೋ,
ಇರುವುದರೊಳಗ ನಾಲ್ಕು ಮಂದಿ ಒಳಗೋ.
ನಾಲ್ಕು ಮಂದಿ ಒಳಗೋ. ಗೆ ಆಗ ಗಾಗೆ ಆಗ ಗೆ
ಏ ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ.
ಕಾಲ ಹೋಗಬೇಕು ನಾಲ್ಕು ಮಂದಿ ಒಳಗೋ,
ಇರುವುದರೊಳಗ ನಾಲ್ಕು ಮಂದಿ ಒಳಗೋ.
ನಾಲ್ಕು ಮಂದಿ ಒಳಗೋ. ಗೆ ಆಗ ಗಾಗೆ ಆಗ ಗೆ
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವ, ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ.
ಪಡ್ಕೊಂಡವಾಗ ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಾಗ, ಪುಣ್ಯ ಪಡ್ಕೊಂಡವಾಗ.
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕುವುದು ಎಲ್ಲಿ?
ಇಲ್ಲೇ ದುಡ್ಕೊಂಡವಾಗ ಗೆ ಆಗ ಗಾಗೆ ಆಗ ಗೆ
ಏ ಪಲ್ಲಕ್ಕಿ ಪದವಿ ಅವನ ಪಾದಕ ದೊರಕುವುದು ಎಲ್ಲಿ?
ಇಲ್ಲೇ ದುಡ್ಕೊಂಡವಾಗ ಗೆ ಆಗ ಗಾಗೆ ಆಗ ಗೆ
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ, ಕೈಯ ಬಾಯಿಯ
ಇದ್ದಾವಾಗ ಕೈಯ ಬಾಯಿ ಕಾಚ ಪಾಚೆ ಎದ್ದಾವಾಗ,
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದಾವಗೋ.
ಕಾಚ ಪಾಚೆ ಎದ್ದಾವಾಗ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಕೈಲಾಸದ ಮನೆ ಒಳಗ ಆಗ ಆಗೆ ಆಗ.
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ.
ಕೈಲಾಸದ ಮನೆ ಒಳಗ ಆಗ ಆಗೆ ಆಗ.
ಬತ್ತಿಸ ಗುಣ ಭಾಗ ಮಾಡಿದವಗೋ, ಬತ್ತಿಸ ಗುಣ,
ಮಾಡಿದವಗೋ ಬತ್ತಿತ ಗುಣ ಭಾಗ ಮಾಡಿದವಾಗ,
ಬತ್ತಿಸ ಗುಣ ಭಾಗ ಮಾಡಿದವಗೋ.
ಮಾಡಿದವಾಗ. ಆ
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ್ರಿ ಬಂಗಾರ.
ಬಂಗಾರ ಗುಣದವಾಗ ಗೆ ಆಗ ಗಾಗೆ ಆಗ ಗೆ.
ಏ ಬಂದ ಬಾದಿ ಎಲ್ಲ ಬೈಲ ಆಗತಾವ.
ಬಂಗಾರ ಗುಣದವಾಗ ಗೆ ಆಗ ಗಾಗೆ ಆಗ ಗೆ.
ಬೋಧ ತೊಗ ಬಂದು ಬಾಳಿಗೆರೆ, ಬೋಧ ತೊಗ,
ಬಾಳಿಗೆರೆಗೋ ಭೂದ ತೋಗ ಬಂದು ಬಾಳಿಗೆರೆಗ,
ಬೋಧ ತೊಗ ಬಂದು ಬಾಳಿಗೆರೆಗೋ.
ಬಾಳಿಗೆರೆಗೋ. ಆ
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ.
ಅಪ್ಪನ ಹೇಳಿದ ಹೇಗ?
ವಾಸ್ತಾದ ಅಪ್ಪಣ ಹೇಳಿದ, ಬಾಳಿಗೇರಿ ಅಪ್ಪಣ ಹೇಳಿದ.
ಅಪ್ಪನ ಹೇಳಿದ ಹೇಗ? ಅಪ್ಪನ ಹೇಳಿದ ಹೇಗ? ಆಗೆ ಆಗ ಆಗೆ ಆಗ ಆಗೆ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ.
ಅಪ್ಪನ ಹೇಳಿದ ಹೇಗ?
ವಾಸ್ತಾದ ಅಪ್ಪಣ ಹೇಳಿದ ಹಿಂಗೋ.
ಬಾಳಗಿರಿ ಅಪ್ಪನ ಹೇಳಿದ ಹೇಗ? ಆಗೆ ಆಗ ಆಗೆ ಆಗ ಆಗೆ.
ಏನ್ ಹೇಳ್ತಾರಪ್ಪ ಕವಿಗಳು?
ಮತ್ತೇನು ಹೇಳ್ತಾರೆ ಇವ?
ದೂರ ಇಲ್ಲ ದೇವರ ತಿಳಿದವಗೋ, ಲೋಕದೊಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ.
ಹೌದಲ್ಲ, ಇರುದ್ರ ಒಳಗೆ
ಅನ್ನ ಹಾಕಿ ಪುಣ್ಯ ಪಡ್ಕೊಂಡವಗೋ, ಪಲ್ಲಕ್ಕಿ ಪದವಿ ಅವನ ಪಾದಕ್ಕ ದೊರಕುವುದು ಇಲ್ಲೇ ದುಡ್ಕೊಂಡವಗೋ.
ಹೌದ್ರಲ್ಲ, ಹೌದು ಹೌದು ಹೌದು
ಕೈಯ ಬಾಯಿ ಕಚ್ಚಿ ಪಚ್ಚಿ ಇದ್ದವಗೋ, ಕೈಲೇ ಬಾಯಿಲೆ ಯಾವ ಕಚ್ಚಿಲೆ ಪಚ್ಚಿರ್ತಾನಲ್ಲ, ಸತ್ಯ ಅನ್ನುವಂಥದ ಮಾತು ಬಂದ ಅವನ ಮನಿ ಒಳಗೆ ಒತ್ತಿ ಬೀಳ್ತೈತಿ ಅತ್ತ.
ಹೌದವ, ಹೌದಾ, ಖರೆ ಐತಿ ಖರೆ ಐತಿ.
ಎದರ್ಲೆ ಇವು ಮೂರದಲ್ಲಿ ಪಚ್ಚಿದ್ದವಂಗ,
ಹಾ, ಮತ್ತೆ ಕಾಚೆ ಬಿಚ್ಚಿ ಇದ್ದವಂಗ
ಕಚ್ಚಿಪಿಚ್ಚಿ ಇದ್ದವಂಗ ಬೀಳಂಗಿಲ್ಲ ಅದ.
ಅವಂಗ ಹೆಂಗ್ ಬೀಳ್ತೈತಿ?
ಕಚ್ಚಿಪಿಚ್ಚಿ ಇದ್ದವ ಅಲ್ಲೇ ಗಟ್ರ ದಂಡೆಗ ಬೀಳುದೈತಿ,
ಶಿಸ್ತಂಗ ದಾರು ಕೊಡೋದೈತಿ, ಕೂಗು ಹೊಡ್ಕೋತ ಹೋಗೋದೈತಿ.
ಉದ್ದಕ್ಕ ಬೀಳೋದೈತಿ. ಅದಕ್ಕ ಈಗೇನು ಹೇಳತ್ತೀರಿ?
ಏನ್ ಹೇಳ್ತಾರಿ?
ಮತ್ತೇನು ಹೇಳ್ತಾರಪ್ಪ ಅಂದ್ರೆ,
ಮತ್ತೇನ್ ಹೇಳ್ತಾರಿ?
ಯಾವ.